ನಮಸ್ಕಾರ. ಧರ್ಮದಿಂದ ಬದುಕುವ ರಾಶಿ ನಕ್ಷತ್ರಗಳು, ಅಧರ್ಮದಿಂದ ಬದುಕುವ ರಾಶಿ ನಕ್ಷತ್ರಗಳು. ಏನು ಗುರುಗಳೇ, ಈ ಕಲಿಯುಗದಲ್ಲಿ ಧರ್ಮದಿಂದ ಬದುಕಲಿಕ್ಕೆ ಸಾಧ್ಯನಾ ಅಂತ ಯಕ್ಷ ಪ್ರಶ್ನೆ ಎಲ್ಲರಲ್ಲೂ ಮೂಡೇ ಮೂಡುತ್ತೆ. ಈ ಕಲಿಯುಗದಲ್ಲಿ ಧರ್ಮದಿಂದ ಬಾಳಲಿಕ್ಕೆ ಸಾಧ್ಯನಾ? ಯಾವ ರಾಶಿ ನಕ್ಷತ್ರದರಾಗಾದರೆ ಧರ್ಮದಿಂದ ಬದುಕ್ತಾರೆ? ನಿಮ್ಮಲ್ಲಿ ಈ ಪ್ರಶ್ನೆ ಮೂಡೇ ಮೂಡುತ್ತೆ. ಹಂಗಾದರೆ ಅಧರ್ಮ ಮಾಡುವ ರಾಶಿ ನಕ್ಷತ್ರಗಳು ಯಾವ್ಯಾವು ಅಂತ ಕ್ಯೂರಿಯಾಸಿಟಿ ನಿಮ್ಮಲ್ಲಿ ಇದ್ದೇ ಇರುತ್ತೆ. ವಿಡಿಯೋ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧರ್ಮದ ರಾಶಿಗಳು ಅಂತ ಕರೆದಿದ್ದಾರೆ. ಧರ್ಮದ ರಾಶಿಗಳು ಯಾವ್ಯಾವಪ್ಪ? ಮೇಷರಾಶಿ, ಸಿಂಹರಾಶಿ, ಧನುರ್ರಾಶಿಗೆ ಧರ್ಮದ ರಾಶಿಗಳು ಅಂತ ಕರೆದಿದ್ದಾರೆ. ಇವರೆಲ್ಲ ಧರ್ಮದಿಂದ ಬದುಕ್ತಾರ? ಹಾಗಾದರೆ ಉಳಿದಿರುವ ರಾಶಿಗಳು ಅಧರ್ಮದಿಂದ ಬದುಕ್ತಾರ ಅಂತ ಈ ಪ್ರಶ್ನೆ ಮೂಡೇ ಮೂಡುತ್ತೆ. ನೋಡಿ, ಈ ರಾಶಿಗಳಿಗೆ ಧರ್ಮದ ರಾಶಿಗಳು ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮೇಷರಾಶಿ, ಸಿಂಹರಾಶಿ, ಧನುರ್ರಾಶಿ ಅವರಿಗೆ ಧರ್ಮದಿಂದನೇ ಇವರೆಲ್ಲ ಇರ್ತಾರೆ. ಆದರೆ ಸ್ಥಿತಿಗತಿಗಳು, ಪರಿಸ್ಥಿತಿಗಳು ಅನುಗುಣವಾಗಿ ಅಧರ್ಮ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈ ಕಲಿಯುಗನೇ ಹಂಗೆ. ಅಲ್ಲ ಗುರುಗಳೇ, ಇವತ್ತು ನಾವು ನ್ಯಾಯ, ಧರ್ಮ, ನೀತಿಯಿಂದ ಬದುಕಿದ್ರೇ ಇವತ್ತು ನಾವು ದುಡ್ಡು ಮಾಡೋಕ್ಕಾಗ್ತಿಲ್ಲ, ಹಣ ಮಾಡೋಕ್ಕಾಗ್ತಿಲ್ಲ, ನಮಗೆಲ್ಲ ಸಾಲಬಾಧೆಗಳು, ಎಂತೆಂಥರು ಹೆಂಗೆಂಗೋ ಕೆಳಗಡೆ ಇದ್ದವರು, ಏನು ಇಲ್ದವರು ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ, ಲಕ್ಷಾಧಿಪತಿಗಳಾಗಿದ್ದಾರೆ, ಮನೆಗಳೆಲ್ಲ ಕಟ್ಟಿಸ್ಕೊಂಡಿದ್ದಾರೆ, ಕಾರುಗಳಲ್ಲಿ ಓಡಾಡ್ತಾರೆ, ಬಂಗಾರಗಳು ಮಾಡಿಸ್ಕೊಂಡಿದ್ದಾರೆ, ಸೈಟುಗಳು ಮಾಡ್ಕೊಂಡಿದ್ದಾರೆ, ಅಪಾರ್ಟ್ಮೆಂಟುಗಳು ತಗೊಂಡಿದ್ದಾರೆ, ಜಮೀನುಗಳು ತಗೊಂಡಿದ್ದಾರೆ. ಹೆಂಗೆಂಗೋ ಇದ್ದರು ಹೆಂಗೆಂಗೋ ಆಗೋಗ್ಬಿಟ್ಟಿದ್ದಾರೆ. ನಾವು ನ್ಯಾಯ, ರೀ ನೀತಿ, ಧರ್ಮದಿಂದ ಬದುಕಿದರೆ ನಮಗೇನು ಕೊಟ್ಟಿದ್ದಾನೆ ದೇವರು ಅಂತ ಈ ಪ್ರಶ್ನೆಗಳು ನಿಮ್ಮಲ್ಲೇ ನೀವು ಹಾಕ್ಕೊಂಡು ನಿಮಗೆ ಮೂಡ್ತಾ ಇರುತ್ತೆ. ಯಾಕೆಂದರೆ ಇವತ್ತೇನಾಗುತ್ತಂದರೆ ಪರಿಸ್ಥಿತಿ, ಸ್ಥಿತಿಗತಿಗಳು ಮನುಷ್ಯನ ಆ ಅಧರ್ಮ ಮಾಡಲಿಕ್ಕೆ ಕಾರಣ ಆಗೋಗ್ಬಿಡುತ್ತೆ. ಯಾಕೆಂದರೆ ಅನಾರೋಗ್ಯ ಬಂದಾಗ ಮಾತ್ರ ಆರೋಗ್ಯದ ಬೆಲೆ ಗೊತ್ತಾಗಲಿಕ್ಕೆ ಸಾಧ್ಯ. ಜೇಬಿನಲ್ಲಿ, ಪರ್ಸ್ನಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಗಲ್ಲಾ ಪೆಟ್ಟಿಗೆಯಲ್ಲಿ, ಮನೆಯಲ್ಲಿ, ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡು ಖಾಲಿಯಾದಾಗ ನೀವು ನಿಮಗೆ ಗೊತ್ತಾಗುತ್ತೆ, ನಾನು ಧರ್ಮದಿಂದ ಬದುಕಬೇಕಾ ಅಧರ್ಮದಿಂದ ಬದುಕಬೇಕಾ ಅಂತ ಖಂಡಿತವಾಗ್ಲೂ ನಿಮಗೆ ಇದು ಗೋಚಾರ ಆಗ್ತಾ ಹೋಗುತ್ತೆ.
ಏಕೆಂದರೆ ಈ ರಾಶಿಗಳು ಮಾತ್ರ ಧರ್ಮದ ರಾಶಿಗಳು, ಹಾಗಾದರೆ ಉಳಿದಿರೋ ರಾಶಿಗಳೆಲ್ಲ ಅಧರ್ಮದ ರಾಶಿಗಳ ನಿಮ್ಮ ಪ್ರಕಾರ ಅಂತ ಈ ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತೆ. ಇಲ್ಲಿ ಶಾಸ್ತ್ರ ಏನು ಹೇಳುತ್ತೆ? ಧರ್ಮದ ರಾಶಿಗಳು ಅಂತ ಹೇಳುತ್ತೆ. ಮೇಷರಾಶಿ, ಸಿಂಹರಾಶಿ, ಧನುರಾಶಿ. ಉಳಿದಿರೋ ಉಳಿದಿರೋ ರಾಶಿಗಳೆಲ್ಲ ಹಂಗಾದರೆ ಅಧರ್ಮದ ರಾಶಿಗಳ ಅಲ್ಲ. ಹೇಳ್ತಿದ್ದೀನಲ್ಲ, ನಿಮ್ಮ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ದುಡ್ಡಿನ ಮನೆ, ಎರಡನೇ ಮನೆ ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಎರಡನೇ ಮನೆ ಕುಟುಂಬದ ಮನೆ, ಎರಡನೇ ಮನೆ ಮಾತಿನ ಮನೆ, ಎರಡನೇ ಮನೆ ಹಾಡುಗಾರಿಕೆಯ ಮನೆ, ಈ ಎರಡನೇ ಮನೆ ಧನಸ್ಥಾನ ಅಂತೀವಿ, ದುಡ್ಡಿನ ಸ್ಥಾನ. ಆರನೇ ಮನೆ ವೃತ್ತಿಯಿಂದ ದುಡ್ಡು, ಸಿಕ್ಕಾಬಟ್ಟೆ ಕಷ್ಟಪಡ್ತಾನೆ ಇರ್ತೀರ. ಆರನೇ ಮನೆ ಫುಲ್ಲು ಬ್ಯುಸಿ ಇರ್ತೀರ, ಫುಲ್ಲು ಆರನೇ ಮನೆ ಬಂದ್ಬಿಡ್ತಂದರೆ ಬ್ಯುಸಿ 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 ಬ್ಯುಸಿ. ಏಳನೇ ಮನೆ ವ್ಯಾಪಾರದಿಂದ ದುಡ್ಡು, ಹೆಂಡತಿ ಕಡೆಯಿಂದ ದುಡ್ಡು, ಗಂಡನ ಕಡೆಯಿಂದ ದುಡ್ಡು ಅಂತ ಹೇಳ್ತೀವಿ. ಹತ್ತನೇ ಮನೆ ಉದ್ಯೋಗದಿಂದ ದುಡ್ಡು, ಯಾವುದೇ ಉದ್ಯೋಗ, ಸರ್ಕಾರದಿಂದ ಉದ್ಯೋಗ. ಹನ್ನೊಂದನೇ ಮನೆ ಲಾಭಸ್ಥಾನ. ಮನುಷ್ಯನಿಗೆ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ದುಡ್ಡು. ಅದೇ ಏನನ್ನ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ ಜೊತೆಗೆ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಿದ್ದರೆ ದುಡ್ಡುಗಳು ಕೊಡಲ್ಲ, ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ಕಷ್ಟಗಳಿಗೆ ಸಿಗಾಕಣ ಅಂತ ಪರಿಸ್ಥಿತಿಗಳು ಬರ್ತಾ ಹೋಗುತ್ತೆ. ಈ ದಶಾಭುಕ್ತಿಗಳೇ ಮನುಷ್ಯನ್ನ ಧರ್ಮ ಧರ್ಮನೂ ಮಾಡಿಸುತ್ತೆ, ಈ ದಶಾಭುಕ್ತಿಗಳೇ ಅಧರ್ಮನೇ ಮಾಡಿಸುತ್ತೆ. ನಿಮ್ಮ ಕೈನಲ್ಲೇ ಇರುತ್ತೆ. ಎಚ್ಚರ. ನಮಸ್ಕಾರ.